ದರ್ಶನ್ಗಾಗಿ ವಿಡಿಯೋ ರಿಲೀಸ್ ಮಾಡಿದ್ರ dhanveer ಎಂಬ ಪ್ರಶ್ನೆ ಮೂಡ್ತಾ ಇದೆ. ಹಾಸಿಗೆ ದಿಂಬಿಗೆ ಕಾರಾಗೃಹದಲ್ಲಿ darshan ಪರದಾಡ್ತಾ ಇದ್ದಾರೆ. ಹಾಗಾಗಿ ದರ್ಶನ್ಗೋಸ್ಕರ ಈ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದ್ರ dhanveer? ಹಾಗಾದ್ರೆ ಹಾಸಿಗೆ ದಿಂಬಿಗೆ ಕಾರಾಗೃಹದಲ್ಲಿ darshan ಪರದಾಡ್ತಾ ಇದ್ದಾರೆ. ಬೆನ್ನು ನೋವು ಅಂತ ಹೇಳಿದ್ರು ಕೂಡ ಕನಿಷ್ಠ ಸೌಲಭ್ಯ ನೀಡಿಲ್ಲ, ಕಠಿಣ ಕ್ರಮ ಕೈಗೊಂಡಿದ್ದೇವೆ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. darshan ಜೈಲಲ್ಲಿರುವ ವೇಳೆ ಬೇರೆ ಕೈದಿಗಳಿಗೆ ರಾಜಾತಿಥ್ಯ ಕೊಡ್ತಾ ಇದ್ದಾರೆ. ರೇಪಿಸ್ಟ್ಗಳು, ಉಗ್ರರು, ಆರೋಪಿಗಳ ಬಿಂದಾಸ್ ಲೈಫ್ ಲೀಡ್ ಮಾಡ್ತಿದ್ದಾರೆ. ನವೆಂಬರ್ನ ಜೈಲಿನ ಅಕ್ರಮದ ವಿಡಿಯೋ ರಿಲೀಸ್. ದರ್ಶನ್ಗಾಗಿ ವಿಡಿಯೋ ರಿಲೀಸ್ ಮಾಡಿದ್ರ dhanveer ಎಂಬ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತಂದ್ರೆ darshan ಕನಿಷ್ಠ ಸೌಲಭ್ಯವನ್ನ ನನಗೆ ಒದಗಿಸ್ಕೊಡಿ, ಹಾಸಿಗೆ ವ್ಯವಸ್ಥೆ ಮಾಡಿಕೊಡಿ, ದಿಂಬಿನ ವ್ಯವಸ್ಥೆ ಮಾಡಿಕೊಡಿ, ಯಾಕೆಂತಂದ್ರೆ ನನಗೆ ಬೆನ್ನು ನೋವಿನ ಸಮಸ್ಯೆ ಇದೆ ಅಂತ ಎಷ್ಟೇ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡ್ರೂ ಕೂಡ ಒಂದು ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟಿಲ್ಲ ಅಂತ ಈ ಒಂದು ಅರ್ಜಿ ವಿಚಾರಣೆಯ ಸಂದರ್ಭದಲ್ಲೇ ನ್ಯಾಯಾಲಯಕ್ಕೆ darshan ಪರ ವಕೀಲರು ತಿಳಿಸಿದ್ರು. ಅದರ ಜೊತೆಗೆ ಆ ಒಂದು ಜೈಲಿನಲ್ಲಿರುವಂತಹ ಉಳಿದ ಕೈದಿಗಳೇನಿದ್ದಾರೆ ಅವರಿಗೆ ರಾಜಾತಿಥ್ಯವನ್ನ ಕೊಡ್ತಾ ಇದ್ದಾರೆ. ಅವರಿಗೆ ಯಾರು ಬೇಕು ಅವರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಕೋರ್ಟ್ನಲ್ಲೇ ಸದ್ಯಕ್ಕೆ ವಾದವನ್ನು ಕೂಡ ಮಾಡಿದ್ರು. ಅದರ ಬೆನ್ನಲ್ಲೇ ಈ ಒಂದು ವಿಡಿಯೋ ರಿಲೀಸ್ ಆಗಿರೋದಕ್ಕೆ ಏನಾದ್ರೂ dhanveer ಕಾರಣ ಆದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಾಗಿ ನಿನ್ನೆಯಿಂದ ನಟ dhanveer ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ನಟ dhanveer ಈ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದ್ದಾರೆ ಅಂತಂದ್ರೆ ಯಾವ ಕಾರಣಕ್ಕೆ ರಿಲೀಸ್ ಮಾಡಿದ್ರು ಅನ್ನೋದನ್ನು ಕೂಡ CCB ಅಧಿಕಾರಿಗಳು ಪ್ರಶ್ನೆಯನ್ನ ಮಾಡ್ತಾರೆ. ಜೊತೆಗೆ ಇವರಿಗೆ ಆ ಒಂದು ವಿಡಿಯೋ ಯಾವ ರೀತಿ ಸಿಕ್ತು ಅಂತ ಕೂಡ CCB ಅಧಿಕಾರಿಗಳು ವಿಚಾರಣೆಯನ್ನ ಮಾಡ್ತಾರೆ. ಸಿಕ್ಕಿದ್ರೆ ನೀವು ಇದನ್ನ ಮೇಲಧಿಕಾರಿಗಳಿಗೆ ಕೊಡಬಹುದಾಗಿತ್ತು, ಆದ್ರೆ ನೀವು ಯಾಕೆ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದ್ರಿ ಎಂಬ ಪ್ರಶ್ನೆಯನ್ನ ಮಾಡ್ತಾರೆ.